ಹರೇ ಶ್ರೀನಿವಾಸ, ಜೈ ಶ್ರೀಕೃಷ್ಣ. ಇವತ್ತು ಹರಿಕಥಾಮೃತ ಸಾರದ ಎಂಟನೇ ಸಂಧಿ ಮಾತೃಕಾ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ತಮ್ಮ ಹೆಸರು ಜೋರಾಗಿ ಹೇಳಿ.
ನನ್ನ ಹೆಸರು ಪದ್ಮಿನಿ ಫಣಿರಾಜ್ ಹುಯಿಲಗೋಳ.
ಹಾಂ, ಮತ್ತು ಎಲ್ಲಿಂದ ಬಂದಿದ್ದೀರಾ ತಾವು?
ಆರ್ ಆರ್ ನಗರ, ಬೆಂಗಳೂರಿಂದ ಬಂದಿದ್ದೀನಿ.
ಹಾಂ, ಆರ್ ಆರ್ ನಗರದಲ್ಲಿ ಇರ್ತೀರಿ. ಹಾಂ, ಹಾಗೇನೆ ಮತ್ತೇನು ತಮ್ಮ ಒಂದು ಇದು ಅಂದರೆ ಕಾಲಹರಣ ಸತ್ಕಾಲಕ್ಷೇಪಗಳು ಅಂತ ಹೇಗೆ ತಮ್ಮದು?
ಹೌದೌದು. ಅಂದರೆ ನಾನು ಬದ್ರಿ ವಿಶಾಲ್ ಭಜನಾ ಮಂಡಳಿಯ ಸದಸ್ಯೆ ಮತ್ತು ಅದರಲ್ಲಿ ಕೆಲವೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತೀನಿ.
ಸದಸ್ಯರಿದ್ದೀರಿ. ಹಾಂ, ಭಾಗವಹಿಸಿರಿ.
ಅವಕಾಶ ಸಿಕ್ಕಾಗ ಹಾಂ, ಕಲಿತಾ ಇರ್ತೀನಿ.
ಹಾಗೆ ದೇವ್ರ ನಾಮಗಳನ್ನು ಕೂಡ ಕಲಿತಾ ಇರ್ತೀರಾ? ಹಾಂ, ಓಕೆ. ಹಾಂ ಹಾಂ ಹಾಂ, ಓಕೆ ಓಕೆ.
ಅವಕಾಶ ಸಿಕ್ಕಾಗೆಲ್ಲ ಹೋಗಿ ಬರ್ತೀನಿ ಭಜನೆ ಇದೆ ಹೋಗಿ ಕಾರ್ಯಕ್ರಮಗಳಿಗೆ ಹೋಗಿ ಬರ್ತೀನಿ ನಾನು.
ಈಗ ನಮ್ಮ ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಹಾಂ, ಕೇಳಿ ಕೇಳಿ
ಮೊದಲನೇ ಪ್ರಶ್ನೆ ತಮಗೆ, ಕಂಠಸ್ಥಳದಲ್ಲಿ ಸ್ಥಿತನಾಗಿರುವ ವಾಯುದೇವರ ರೂಪ ಯಾವುದು?
ಕೇಳಿ. ಉದಾನ.
ಜೋರಾಗಿ.
ಉದಾನ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಹ್ಞೂ ಹತ್ತೊಂಬತ್ತು ಮುಖಗಳ ತೈಜಸನು, ಹತ್ತೊಂಬತ್ತು ಮುಖಗಳ ತೈಜಸನು ಯಾವ ಅವಸ್ಥೆಯ ಭಗವದ್ ರೂಪ ಆಗಿದ್ದಾನೆ?
ಆಯಿತು. ಹಾಂ. ಹ್ಞೂ. ಹ್ಞೂ.
ಹತ್ತೊಂಬತ್ತು ಮುಖಗಳ ತೈಜಸನು ಯಾವ ಅವಸ್ಥೆ?
ಹಾಂ. ಯಾವ ಹಾಂ, ಸ್ವಪ್ನಾವಸ್ಥೆ.
ಆ ಅವಸ್ಥೆ ಜೋರಾಗಿ.
ಸ್ವಪ್ನಾವಸ್ಥೆ.
ಸರಿಯಾದ ಉತ್ತರ. ಸ್ವಪ್ನದಲ್ಲಿ ಪರಮಾತ್ಮ ತೈಜಸ ರೂಪದಿಂದ ಭಗವದ್ ರೂಪದಿಂದ ಬಂದು ನಮಗೆ ಸ್ವಪ್ನವನ್ನು ಕೊಡ್ತಾನೆ.
ಹಾಂ. ಹ್ಞೂ. ಹ್ಞೂ.
ಅದು ನಿಜ ಇದ್ದಾಗೆ ಇರುತ್ತೆ ಅಲ್ವಾ?
ಹೌದು ಹೌದು.
ಸಂಪೂರ್ಣ ನಾವು ಮರೆತು ಬಿಟ್ಟಿರ್ತೀವಿ, ನಾವು ಹೌದಪ್ಪ ಎಲ್ಲೋ ಹೋಗಿರ್ತೀವಿ, ಏನೋ ಮಾಡಿರ್ತೀವಿ, ಏನೇನೋ ಸ್ವಪ್ನಗಳು, ಅದೆಲ್ಲ ನಿಜ.
ಹ್ಞೂ. ಹ್ಞೂ.
ಆ ರೀತಿ ನಮಗೆ ಅನುಭವವನ್ನು ಪರಮಾತ್ಮ ಕೊಡ್ತಾನೆ ತೈಜಸ ರೂಪದಿಂದ. ಹ್ಞೂ ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ.
ಹ್ಞೂ. ಹ್ಞೂ. ಹೋಗೋಣ ಹೋಗೋಣ ಹೋಗೋಣ.
ಹೋಗೋಣ.
ಹ್ಞೂ.
ಶಿಖದಲ್ಲಿ ಶಿರಗತ ಕೂದಲುಗಳಲ್ಲಿ ಅಂತ ಹೇಳಿ ಅಭಿಮಾನಿ ದೇವತೆ ಯಾರು?
ಹ್ಞೂ. ಹ್ಞೂ. ಹ್ಞೂ.
ಶಿಖದಲ್ಲಿ.
ಶಿಖದಲ್ಲಿ ಅದು ಪಾರ್ವತಿ ಸ ಪಾರ್ವತಿ ಸಮೇತನಾದ ಪರಮೇಶ್ವರನ.
ಹಾಂ ಹಾಂ, ಹೌದು. ಇನ್ನೊಂದು ಸ್ವಲ್ಪ.
ಪಾರ್ವತಿ ಸಮೇತನಾದ ಪರಮೇಶ್ವರನ.
ಸರಿಯಾದ ಉತ್ತರ. ಇನ್ನು ನಿಮಗೆ ಕೊನೇ ಪ್ರಶ್ನೆಗೆ ಹೋಗೋಕ್ಕಿಂತ ಮೊದಲು ಏನು ಅಂದರೆ, ತಾವು ಮೊದಲು ಎಲ್ಲಿದ್ರಿ, ಏನು ಮಾಡ್ಕೊಂಡಿದ್ರಿ ಅಂತ ಏನಾದ್ರು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿ.
ಹ್ಞೂ. ಹ್ಞೂ.
ಹಾಂ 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 ಹಾಂ
ನಾವು ಧಾರವಾಡದಲ್ಲಿದ್ವಿ ಮೊದಲು. ನಮ್ಮ ಮನೆಯವರು ಆಕಾಶವಾಣಿಯಲ್ಲಿ ಕೆಲಸ ಮಾಡ್ತಾಯಿದ್ರು.
ಹಾಂ
ರಿಟೈರ್ಡ್ ಆದಮೇಲೆ ಮತ್ತೆ ನಾವಿಬ್ಬರೇ ಅಲ್ಲಿದ್ವಿ. ಮಗ ಹೀಗೆ ಬೆಂಗಳೂರು ಚೆನ್ನೈ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದ.
ಹಾಂ ಹಾಂ ಹಾಂ.
ಈಗ ಅವನು ಬೆಂಗಳೂರಲ್ಲೇ ಸೆಟ್ಲಾಗಿದ್ದಾನೆ.
ಸೊ ಎಲ್ಲರೂ ಈಗ ಇಲ್ಲಿ ಸೆಟ್ಲ್ ಆಗಿದ್ದೀರಾ?
ಇಲ್ಲೇ ಒಂದು ಮತ್ತು ನಮ್ಮ ಬಂಧು ವರ್ಗದವರೆಲ್ಲ ಇಲ್ಲೇ ಬೆಂಗಳೂರಲ್ಲಿ ಇರೋದ್ರಿಂದ ಎಲ್ಲರೂ ಹತ್ತಿರ ಇದ್ದರೆ ಆಯಿತು ಅಂತ ಅಂದ್ಕೊಂಡು ಬಂದ್ವಿ, ಚೆನ್ನಾಗಿರುತ್ತೆ ಅಂದ್ಕೊಂಡು, ಒಂದೇ ಕಡೆ ಇದ್ರೆ ಒಳ್ಳೇದು ಅಂದ್ಕೊಂಡು ಬಂದ್ವಿ.
ಇಲ್ಲೇ ಇದ್ದಾರೆ. ಓಕೆ ಓಕೆ, ಹಾಂ, ಚೆನ್ನಾಗಿ ಚೆನ್ನಾಗಿರತ್ತೆ, ಚೆನ್ನಾಗಿರತ್ತೆ. ಹೌದು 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 ಹೌದು, ಒಳ್ಳೇದು ಒಳ್ಳೇದು. ಹಾಂ, ತುಂಬ ಸಂತೋಷ.
ಹ್ಞೂ.
ಅಸುರ ಸಂಹಾರನೆನ್ನಿ ದಶಶೀರ ವೈರಿಯನ್ನಿ ಶಿಶುವು ಮೊರೆಯಿಡಲು ರಕ್ಷಿಸಿದನೆನ್ನಿ, ಅಸುರನರಣ್ಯವ ಭಸ್ಮವ ಮಾಡಲು, ಅಸುರನರಣ್ಯವ ಭಸ್ಮವ ಮಾಡಲು ವಸುದೆಯೊಳಗೆ ನಾಟ್ಯವ ಆಡಿದನೆನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ನಮ್ಮ ನಂಜೀಪ ದುರಿತವು ದೂರವೆನ್ನಿ, ಮುಂಜಾನೆ ಎದ್ದು ಗೋವಿಂದ ಎನ್ನಿ, ಗೋವಿಂದ ಎನ್ನಿ, ಗೋವಿಂದ ಎನ್ನಿ. ಈಗ ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೇನೆ ತಮಗೆ, ಕೇಳಲಾ?
ನೀವು ತು ನೀವು ತುಂಬ ಚೆನ್ನಾಗಿ ಹಾಡು ಹೇಳ್ತೀರಿ.
Thank you, thank you very much.
ಅದು
ಈಗ ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೇನೆ.
ಹ್ಞೂ ಆಯ್ತು, ಕೇಳಿ ಕೇಳಿ.
ಹಾಂ, ಐದು ರೂಪಾತ್ಮಕನು ಎಷ್ಟು ರೂಪಗಳಿಂದ, ಐದು ರೂಪಾತ್ಮಕನು ಎಷ್ಟು ರೂಪಗಳಿಂದ ಎಷ್ಟು ದಿನಗಳಲ್ಲಿ ಅಂತರ್ಗತನಾಗಿ ಇರುತ್ತಾನೆ?
ಇಪ್ಪತ್ತೈದು ಇಪ್ಪತ್ತೈದು ದಿನ ಅಲ್ಲ, ಇಪ್ಪತ್ತೈದು ರೂಪದಲ್ಲಿ ಮುನ್
ಹಾಂ, ಹೌದು, ಮೊದಲು ರೂಪ ತಾನೇ ಕೇಳಿದ್ದು ಅಲ್ವಾ?
ಹಾಂ ಇಪ್ ಇಪ್ಪತ್ತೈದು ರೂಪಗಳಿಂದ ಮುನ್ನೂರ ಅರವತ್ತು
ಎಷ್ಟು ರೂಪಗಳಿಂದ? ಹಾಂ ಹಾಂ, ಸರಿಯಾಗಿದೆ ಹೇಳಿ, ಸರಿಯಾಗಿದೆ ಹೇಳಿ.
ಮುನ್ನೂರ ಅರವತ್ತು ದಿನಗಳಲ್ಲಿ, ಹಾಂ, ಮುನ್ನೂರ ಅರವತ್ತು ದಿನಗಳಲ್ಲಿ ಇರುತ್ತಾನೆ.
ದಿನಗಳಲ್ಲಿ ಇರುತ್ತಾನೆ, ಅಂತರ್ಗತನಾಗಿ ಇರುತ್ತಾನೆ.
ಓ ಹಾಂ ಹಾಂ ಹಾಂ
ಈಗ ಐದು ರೂಪಾತ್ಮಕ ಎಷ್ಟು ರೂಪಗಳಿಂದ ಎಷ್ಟು ದಿನಗಳಲ್ಲಿ ಇದ್ದಾನೆ ಅಂದಾಗ ಇಪ್ಪತ್ತೈದು ರೂಪಗಳಿಂದ ಮುನ್ನೂರ ಅರವತ್ತು ದಿನಗಳಲ್ಲಿ ಇದ್ದಾನೆ.
ಗಳಿಂದ ಹಾಂ ಇಪ್ಪತ್ತೈದರಿಂದ ಮುನ್ನೂರ ಅರವತ್ತು ಹಾಂ ಇದ್ದಾನೆ.
ಸರಿಯಾದ ಉತ್ತರ. ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಪ್ರಥಮ ಬಾರಿಗೆ ತಾವು ಭಾಗವಹಿಸ್ತಾ ಇದ್ದೀನಿ ಅಂತ ಹೇಳಿದ್ರಿ, ಎಲ್ಲ ಚೆನ್ನಾಗಿ ಹೇಳಿದ್ರಿ, ಎಲ್ಲ ಪ್ರಶ್ನೆಗಳಿಗೆ ಸುಲಭವಾಗಿ ಮತ್ತು ಆರಾಮವಾಗಿ ಹೇಳಿದ್ರಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿದ್ರಿ.
ವಾದಿ ಉತ್ತರ. ಹ್ಞೂ.
ತಮಗೆ ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ, ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಎಲ್ಲರ ನಮ್ಮ ವಿದ್ಯಾಲಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಓಕೆ, ಧನ್ಯವಾದ. ನನಗೆ ಬದರಿ ವಿಶಾಲ್ ಭಜನಾ ಮಂಡಳಿಯವರು QUIZ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಪರಶುರಾಮ್ ಬೆಟಗೇರಿ ದಂಪತಿಗಳಿಗೆ ಧನ್ಯವಾದಗಳು. ಹರೇ ಶ್ರೀನಿವಾಸ.